ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಕಟಕ ರಾಶಿಯವರು ಯಾವ ಉದ್ಯೋಗ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಾಣುತ್ತೀರಾ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ಈ ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಕಟಕ ರಾಶಿಯವರು ಕೆಲಸ ಮಾಡುವಾಗ ಭದ್ರತೆ ಮತ್ತು ಹಣ ಎರಡನ್ನೂ ನೋಡುತ್ತಾರೆ. ಇವರು ಉತ್ತಮ ಮೊತ್ತವನ್ನು ಗಳಿಸುವ ಸಾಮರ್ಥ್ಯ ಹೊಂದಿದ್ದಾರೆ, ಆದರೆ ಕಣ್ಣು ಮಿಟುಕಿಸುವುದರಲ್ಲಿ ಖರ್ಚು ಮಾಡುತ್ತಾರೆ. ವಾಸ್ತವದಲ್ಲಿ ಕಟಕ ರಾಶಿಯವರು ತಮ್ಮ ಹಣವನ್ನು ಹೂಡಿಕೆ ಮಾಡಲು ಸಿದ್ಧರಿರುವುದಿಲ್ಲ. ಇಂದು ಹೂಡಿಕೆ ಮಾಡಿದರೆ ನಾಳೆ ಹೆಚ್ಚಾಗುತ್ತದೆ ಎಂಬುದರ ಬಗ್ಗೆ ನಂಬಿಕೆ ಇರುವುದಿಲ್ಲ. ಕಟಕ ರಾಶಿಯವರು ಆರ್ಥಿಕ ತಜ್ಞರಾಗಿದ್ದರೆ ಬಹಳ ತರ್ಕಬದ್ಧವಾಗಿ ಸಮಯ ಮತ್ತು ಹಣವನ್ನು ನಿರ್ವಹಿಸುತ್ತಾರೆ. ಇನ್ನು ಕಟಕ ರಾಶಿಯವರು ದಾದಿಗಳು, ಸ್ವೀಪರ್ಗಳು, ತೋಟದ ಮಾಲೀಕರು, ರಾಜಕಾರಣಿಗಳ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇದಲ್ಲದೆ ಪತ್ರಕರ್ತರಾಗಿಯೂ ಇವರು ಉತ್ತಮ ಕೆಲಸದವರೆಂದು ಸಾಬೀತುಪಡಿಸುತ್ತಾರೆ. ಈ ಉದ್ಯೋಗವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಲಾಭ ಮತ್ತು ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ವೀಕ್ಷಕರೇ ಕಟಕ ರಾಶಿಯ ಉದ್ಯೋಗದ ಸಕ್ಸಸ್ ಸೀಕ್ರೆಟ್ ವಿಚಾರಗಳು. ಇನ್ನು ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳು ತಪ್ಪದೇ ಫಾಲೋ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಉದ್ಯೋಗದಲ್ಲಿ ತುಂಬ ಅನುಕೂಲಗಳು ಉಂಟಾಗುತ್ತವೆ.